ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಪ್ರಧಾನಿ ಮೋದಿಯವರು ಭಾರತವನ್ನು ಪ್ರಜಾಪ್ರಭುತ್ವದ ಮಾತೆ ಎಂದು ಕರೆಯುತ್ತಾರೆ. ಆದರೆ ನಮ್ಮ ಜನರಲ್ಲಿ ಪ್ರಜಾಪ್ರಭುತ್ವದ ಕುರಿತು ಎಷ್ಟು ಆಸಕ್ತಿ ಇದೆ? ವಾಷಿಂಗ್ಟನ್ನ ಪ್ಯೂ ರಿಸರ್ಚ್ ಸೆಂಟರ್ ಭಾರತದಲ್ಲಿ ಒಂದು ಸಮೀಕ್ಷೆಯನ್ನು ನಡೆಸಿತು. ಇದರಲ್ಲಿ 85% ಜನರು ದೇಶದ ಆಳ್ವಿಕೆ ಸರ್ವಾಧಿಕಾರಿಗಳಿಗೋ ಸೈನ್ಯಾಡಳಿತಕ್ಕೋ ಇರಬೇಕು ಎಂದು ಹೇಳುತ್ತಾರೆ. ಈ ಜನರ ಪ್ರಕಾರ ಪ್ರಜಾಪ್ರಭುತ್ವ ಭಾರತಕ್ಕೆ ಒಪ್ಪುವ ಆಡಳಿತ ವಿಧಾನ ಅಲ್ಲ. ಬಹುತೇಕ ಭಾರತೀಯರಿಗೆ ಪ್ರಜಾಪ್ರಭುತ್ವ ರೇಜಿಗೆ ಹುಟ್ಟಿಸಿದೆ ಎಂದಾಯಿತು. ಜನರಲ್ಲಿ ಹುಟ್ಟಿ ಬೆಳೆದು ಬಂದಿರುವ ಈ ಬೇಸರ ಇದೆಯಲ್ಲ, ಇದು ದೇಶದ ಸಂವಿಧಾನ, ಜಾತ್ಯತೀತ ಅಸ್ಮಿತೆಗೆ ಬಹುದೊಡ್ಡ ಅಪಾಯವಾಗಿದೆ. ಹಾಗಿದ್ದರೆ ಜನರು ಸರ್ವಾಧಿಕಾರಿಗಳ ಕೈಗಳಡಿ ಒಗ್ಗಿಕೊಳ್ಳಲು ಬಯಸುತ್ತಿದ್ದಾರಾ? ಸಮೀಕ್ಷೆ ಹೌದು ಎಂದು ಹೇಳುತ್ತಿದೆ. ಇತ್ತಿತ್ತಲಾಗಿ ರಾಜಕಾರಣಿಗಳು ಕೋರ್ಟು ಒಂದು ಕಡೆ, ನ್ಯಾಯ ಒಂದು ಕಡೆ, ಸಂವಿಧಾನ ಒಂದು ಕಡೆ ಎಂಬಂತೆ ಬೇಕಾಬಿಟ್ಟಿಯಾಗಿ ವರ್ತಿಸುತ್ತಿದ್ದಾರೆ. ತನಿಖಾ ಸಂಸ್ಥೆಗಳು ಪ್ರತಿಪಕ್ಷದವರನ್ನು ಬೆನ್ನಟ್ಟುತ್ತಿವೆ. ಜನರಲ್ಲಿ ಒಂದು ವಿಶೇಷ ಸಮುದಾಯವನ್ನ ಗುರಿಯಾಗಿಟ್ಟುಕೊಂಡು ಈ ಸಂಸ್ಥೆಗಳು ಕಾರ್ಯಾಚರಿಸಿದ್ದೇ ಹೆಚ್ಚು. ಬಹುಶಃ ಈ ಜನ ವಿಭಾಗವನ್ನು ಕ್ರಿಮಿನಲ್ ಆಕ್ಟಿವಿಟಿಯವರೆಂದು ಸಾಬೀತುಪಡಿಸಲು ಸರ್ಕಾರದಲ್ಲಿ ಕೂತವರು ಆಡಳಿತ ಯಂತ್ರವನ್ನು ದುಡಿಸಿಕೊಳ್ಳುತ್ತಿದ್ದಾರೆ. ಮುಸ್ಲಿಮರು ಒಂದು ವೇಳೆ ಲೈಸೆನ್ಸ್ ಇಲ್ಲದೆ ಮನೆ ಕಟ್ಟಿದರೆ, ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನಗರವನ್ನು ವಿಸ್ತರಿಸಬೇಕಾದರೆ ಮುಸ್ಲಿಮರ ಆರಾಧನಾಲಯ, ಮನೆ, ಅಂಗಡಿ ಮುಗ್ಗಂಟುಗಳನ್ನು ನೋಡದೆ ಬುಲ್ಡೋಸಿಂಗ್ ಮಾಡಿ ಕೆಡವಿ ಹಾಕಲಾಗುತ್ತಿದೆ. ಇವೆಲ್ಲವನ್ನೂ ನೋಡಿ ಸಂಭ್ರಮಿಸುವ ಯಾರೋ ಇರಬೇಕು. ಆದ್ದರಿಂದ ಒನ್ ಸೈಡ್ ಚಿಂತನೆಯನ್ನು ಇಲ್ಲಿ ಬಹಳ ವ್ಯವಸ್ಥಿತವಾಗಿ ಹರಡಲಾಗುತ್ತಿದೆ. ವಾಷಿಂಗ್ಟನ್ನ ಪ್ಯೂ ನಡೆಸಿದ ಸಮೀಕ್ಷೆಯಲ್ಲಿ ಹೆಚ್ಚಿನ ಜನರು, ಅಂದರೆ 85% ಜನರು ಭಾರತದಲ್ಲಿ ಪ್ರಜಾಪ್ರಭುತ್ವ ಬೇಡ, ಸರ್ವಾಧಿಕಾರಿಗಳು ಸೈನಿಕ ಆಡಳಿತವೋ ಇರಲಿ ಎಂದು ಹೇಳಿದ್ದು ಆಗಿರಬಹುದು. ಮತ್ತೊಂದು ಕಡೆ ರಾಜಕಾರಣಿಗಳು ಪ್ರಜಾಪ್ರಭುತ್ವದ ಅರ್ಥವನ್ನೇ ಕೆಡವಿ ಹಾಕಿದ್ದಾರೆ ಅಥವಾ ಕೆಡಿಸಿಬಿಟ್ಟಿದ್ದಾರೆ. ಭಾರತ ಸ್ವಾತಂತ್ರ್ಯವಾಗಿದ್ದಾಗ ದೇಶದ ವಿವಿಧತೆಯಲ್ಲಿ ಏಕತೆ ಎಂಬ ಅಸ್ಮಿತೆಗೆ ಕ್ರಮೇಣ ಕೇಂದ್ರೀಕರಣ, ಧ್ರುವೀಕರಣದ ಆಕರ್ಷಕ ಪ್ರಚಾರ ಮತ್ತು ತಮ್ಮ ಈ ತಂತ್ರಗಳಿಗೆ ದೇವರನ್ನು ಹೆಸರಿಸುವುದು ಇತ್ಯಾದಿಗಳಿಂದಾಗಿ ಜನರ ಮನಸ್ಸು ಕ್ರಮೇಣ ಇವೆಲ್ಲವನ್ನು ಜನರು ಒಂದೇ ವಿಭಾಗದ ಮೇಲಿನ ದೌರ್ಜನ್ಯ ಎಂದು ಪರಿಭಾವಿಸಿಕೊಂಡರು. ತಪ್ಪಾದ ಈ ಭಾವನೆ ಸರ್ವಾಧಿಕಾರಿಗಳು ಇದ್ದರೆ ಆಗಬಹುದು ಎಂಬ ಮನಸ್ಥಿತಿಯೆಡೆಗೆ ತಂದು ನಿಲ್ಲಿಸಿದೆ ಎಂದು ಇವತ್ತು ಸಮೀಕ್ಷೆಗಳ ಮೇಲೆ ಸಮೀಕ್ಷೆಗಳು ಹೊರಬರುತ್ತಿವೆ. ಜನರು ಸರ್ವಾಧಿಕಾರದತ್ತ ಒಲವು ತೋರಿಸುತ್ತಿದ್ದಾರೆ. ಎಪಿಸಿಆರ್ನ ಅಧ್ಯಯನ ವರದಿಯ ಪ್ರಕಾರ Association for Protection of Civil Rights ಇದು ತನ್ನ ಅಧ್ಯಯನದ ಪ್ರಕಾರ ಹೇಳುತ್ತಿರುವುದು, ಈ ವರ್ಷ ಅಪರಾಧ ಕೃತ್ಯಗಳಿಗೆ ಹೆಚ್ಚು ತುತ್ತಾಗಿರುವುದು ಮುಸ್ಲಿಮರು ಎಂದಾಗಿದೆ. ಅಂದರೆ 95% ಮುಸ್ಲಿಮರು ದ್ವೇಷ ಪ್ರಚಾರಕ್ಕೆ ಮತ್ತು ಅಪರಾಧ ಕೃತ್ಯಗಳಿಗೆ ತುತ್ತಾಗಿ ಬಳಲಿದ್ದಾರೆ ಎಂದು ಈ ವರದಿ ಹೇಳುವಂತದ್ದು. ಪ್ರಧಾನಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದು ಹೇಳುತ್ತಾ ಹೋಗುತ್ತಾರೆ. ಭಾರತವನ್ನು ವಿದೇಶಗಳಲ್ಲಿ ಕೂಡ ಪ್ರಜಾಪ್ರಭುತ್ವದ ತಾಯಿ ಎಂದೇ ಬಣ್ಣಿಸುತ್ತಾರೆ. ವಾಷಿಂಗ್ಟನ್ ಪ್ಯೂನ ಲೆಕ್ಕ ಪ್ರಚಾರದಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನು ಒಪ್ಪುವವರೇ ಕಡಿಮೆ ಆಗ್ತಾ ಇದ್ದಾರೆ. ಇತ್ತ ಎಪಿಸಿಆರ್ನ ಲೆಕ್ಕದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಈ ವರ್ಷವೂ ಹೆಚ್ಚಾಗಿದೆ. ಹಾಗಿದ್ದರೆ ಆಡಳಿತ ನಡೆಸುವವರು ತಪ್ಪು ಆಟವನ್ನು ಯಾಕೆ ಆಡುತ್ತಿದ್ದಾರೆ? ಕಣ್ಣು ಮುಚ್ಚಾಲೆ ಆಟಕ್ಕೆ ಯಾಕೆ ಇಳಿದಿದ್ದಾರೆ? ಎಪಿಸಿಆರ್ನ ವರದಿ ಪ್ರಕಾರ ಮುಸ್ಲಿಮರ ವಿರುದ್ಧ ದ್ವೇಷ ಹರಡುವುದು, ಅವರ ವಿರುದ್ಧ ಅಪರಾಧ ನಡೆಸಿರುವುದು, ಅವುಗಳಲ್ಲಿ ಜನರ ಗುಂಪು ದಾಳಿಯೇ ಮೊದಲ ಸ್ಥಾನದಲ್ಲಿದೆ. ಜೊತೆಗೆ ಕೋಮು ಘರ್ಷಣೆಗಳು, ಕೋಮು ದಾಳಿಗಳು ಕೂಡ ಇವೆ. ಮಧ್ಯಪ್ರದೇಶದಲ್ಲಿ ದ್ವೇಷ ಭಾಷಣ ಮತ್ತು ಅಪರಾಧಗಳು 22%ನಷ್ಟು ನಡೆದಿದ್ದರೆ, ಉತ್ತರ ಪ್ರದೇಶದಲ್ಲಿ 22.03%ನಷ್ಟು ದ್ವೇಷ ಭಾಷಣ ದಾಳಿಗಳು ನಡೆದಿವೆ. ಮಹಾರಾಷ್ಟ್ರದಲ್ಲಿ 20.7%, ಕರ್ನಾಟಕದಲ್ಲಿ 11.8%, ಗುಜರಾತ್ನಲ್ಲಿ 3.4%, ಬಿಹಾರದಲ್ಲಿ 3.39% ಇಂತಹ ಅಪರಾಧ ಕೃತ್ಯಗಳು ದೇಶಗಳು ಮುಸ್ಲಿಮರ ವಿರುದ್ಧ ನಡೆದಿವೆ. ಇಷ್ಟೆಲ್ಲ ಲೆಕ್ಕಗಳು ಅಲ್ಪಸಂಖ್ಯಾತರ ಕುರಿತು ಇರಬಹುದು, ಆದರೆ ನಿಜಕ್ಕೂ ಅಲ್ಪಸಂಖ್ಯಾತರು ಮಾತ್ರ ಈ ದೇಶದಲ್ಲಿ ದೌರ್ಜನ್ಯಕ್ಕೊಳಗಾಗುತ್ತಿರುವುದಲ್ಲ. ಇಲ್ಲಿ ದಲಿತರು, ಹಿಂದುಳಿದವರು ದೌರ್ಜನ್ಯಕ್ಕೊಳಗಾಗುತ್ತಿದ್ದಾರೆ. ಅದರಲ್ಲಿ ವಿಶೇಷ ಎಂದರೆ ಮುಸ್ಲಿಮರ ಮೇಲೆ ನಡೆಸುವ ಬುಲ್ಡೋಸಿಂಗ್ ಇತ್ಯಾದಿ ದೌರ್ಜನ್ಯಗಳಿಗೆ ಮುಖ್ಯ ವಾಹಿನಿಯ ಚಾನೆಲ್ಗಳು ಹೆಚ್ಚು ಪ್ರಚಾರ ಕೊಡುತ್ತಿರುವುದರಿಂದ ದಲಿತರು, ಹಿಂದುಳಿದವರು ತಮ್ಮ ಮೇಲಾದ ದೌರ್ಜನ್ಯವನ್ನು ಮರೆಯುತ್ತಾರೆ. ಹೀಗೆ ನಿಧಾನವಾಗಿ ಸರ್ವಾಧಿಕಾರವನ್ನು ಅವರು ಒಪ್ಪುವಂತಾಗಿದೆ. ಆದ್ದರಿಂದಲೇ ವಾಷಿಂಗ್ಟನ್ನ ಪ್ಲೂ ನಡೆಸಿದ ಸಮೀಕ್ಷೆಯಲ್ಲಿ ದೇಶದಲ್ಲಿ 85% ಜನರು ಸರ್ವಾಧಿಕಾರ ಮತ್ತು ಸೈನಿಕ ಆಡಳಿತವನ್ನು ಬಯಸುತ್ತಿದ್ದಾರೆ ಎನ್ನುವಂತಹ ಅಭಿಮತ ಸಿಕ್ಕಿರುವುದು. ಪ್ರಜಾಪ್ರಭುತ್ವ ಎಂದರೆ ಸ್ವತಂತ್ರವಾಗಿ ಚಿಂತಿಸುವ, ತಿನ್ನುವ, ಉಡುವ ಸ್ವಾತಂತ್ರ್ಯ ಮತ್ತು ಹಕ್ಕುಗಳಾಗಿವೆ. ಪ್ರಜೆಗಳೇ ಪ್ರಭುಗಳು ಎನ್ನುವ ಅಧಿಕಾರ ಜನರಿಗೆ ಕೊಡುವಂತಹ ಒಂದು ವ್ಯವಸ್ಥೆಯಾಗಿದೆ. ಆದರೆ ನಮ್ಮ ದೇಶದಲ್ಲಿ ಹಲವಾರು ಮಂದಿ ಅದು ಬೇಡ ಎಂದು ನಕಾರಾತ್ಮಕ ಧೋರಣೆ ತಳೆದಿರಲು ಕಾರಣವೇನು? ತಮ್ಮದೇ ವಿಚಾರಗಳಿಗೆ ಅಡಿಯಾಳುಗಳಾಗಿ ಬದುಕಬೇಕೆಂದು ಜನರನ್ನು ವ್ಯವಸ್ಥಿತವಾಗಿ ರೂಪಿಸಲಾಗುತ್ತಿದೆ. ವಾಷಿಂಗ್ಟನ್ ಪ್ಯೂ ಇಂತಹ ಸಮೀಕ್ಷೆಯನ್ನು 24 ದೇಶಗಳಲ್ಲಿ ನಡೆಸಿತು. 2017ರಲ್ಲಿ ಪ್ಯೂ ನಡೆಸಿದ ಇದಕ್ಕೆ ಸಮಾನವಾದಂತಹ ಸಮೀಕ್ಷೆಯಲ್ಲಿ ಒಂದು ಉತ್ತಮ ಜನವಿಭಾಗ ದೇಶದಲ್ಲಿ ಪ್ರಜಾಪ್ರಭುತ್ವ ಇರಬೇಕೆಂದು ಬಯಸುತ್ತಿದ್ದರು. 2023ಕ್ಕಾಗುವಾಗ ಸರ್ವಾಧಿಕಾರ ಮತ್ತು ಸೈನಿಕಾಡಳಿತವನ್ನು ಜನರು ಬಯಸುತ್ತಿದ್ದಾರೆ. ಮಾರ್ಪಾಟು ಜನರಲ್ಲಾಗಿದೆ. ಒಂದು ಕಡೆ ದೇಶದಲ್ಲಿ ಜಾತ್ಯತೀತ ವ್ಯವಸ್ಥೆ, ಒಂದು ಕಡೆ ದೇಶದಲ್ಲಿ ಜಾತ್ಯತೀತ ವ್ಯವಸ್ಥೆ, ಸಂವಿಧಾನದ ಮಹತ್ವವನ್ನು ಎತ್ತಿ ಹಿಡಿಯುವ ಜನರಿದ್ದರೆ, ಇನ್ನೊಂದು ಕಡೆ ಸರ್ವಾಧಿಕಾರವನ್ನು ಮತ್ತು ಧ್ರುವೀಕರಣವನ್ನು ಬಯಸುವ ಜನರು ಹೆಚ್ಚುತ್ತಾ ಹೋಗ್ತಾ ಇದ್ದಾರೆ. ನಮ್ಮ ದೇಶ ಎತ್ತ ಸಾಗುತ್ತಿದೆ ಎನ್ನುವುದಕ್ಕೆ ವಾಷಿಂಗ್ಟನ್ ಪ್ಯೂ ನಡೆಸಿದ ಸಮೀಕ್ಷೆಯಲ್ಲಿ ಉತ್ತರವಿದೆ. ನಮ್ಮ ದೇಶದಲ್ಲಿ ಮುಸ್ಲಿಮರು ಅಥವಾ ಅಲ್ಪಸಂಖ್ಯಾತರ ಮೇಲೆ ಎಂತಹ ದೌರ್ಜನ್ಯಗಳು ಹೆಚ್ಚುತ್ತಿವೆ ಎನ್ನುವುದಕ್ಕೆ ಎಪಿಸಿಆರ್ನ ಅಧ್ಯಯನ ವರದಿ ದಿಕ್ಸೂಚಿಯಾಗಿದೆ. ವೀಕ್ಷಕರೇ, ನಿಮಗೇನು ಅನಿಸುತ್ತೆ? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.